ದೊಡ್ಡಬಳ್ಳಾಪುರ ತಾಲೂಕು ಅಮಾಮ್ ಅಂತಕ್ಕಂಥ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಒಬ್ಬ ರೈತರ ತೋಟಕ್ಕೆ ಬಂದಿದ್ದೀನಿ. ಅವ್ರನ್ನ ನಾನು ಪರಿಚಯ ಮಾಡಿಸ್ತೀನಿ. ಸೊ ಪರಿಚಯ ಮಾಡಿಸಿ ಸರ್, ನಿಮ್ಮ ಹೆಸರು ಹೇಳಿ ಸರ್.
ಸರ್, ನಮ್ಮ ಹೆಸರು ನಾಗರಾಜ್ ಅಂತ.
ಹಾಂ ಸರ್, ಇದು ಎಷ್ಟು ಎಕರೆ ತೋಟ ಇದೆ ಸರ್?
ಸರ್, ಇದು ಒಂದು ಎಕರೆ ತೋಟ ಇದೆ.
ಹಾಂ,
ಹತ್ತು ಸಾವಿರ ನಾರು ಉಣಿದ್ದೀವಿ.
ಹತ್ತು ಸಾವಿರ ನಾರು ಉಳಿದಿರಿ. ಸೊ ಇಲ್ಲಿವರೆಗೂ ಎಷ್ಟು ಹಣ ಗಳಿಸಿದಿರಿ ಸರ್ ಇದರಲ್ಲಿ?
ಇದರಲ್ಲಿ ಇವಾಗ ಒಂದು ಆರು ಲಕ್ಷ ಆಗಿದೆ.
ಆರು ಲಕ್ಷ ಆಗಿದೆ, ರೈಟ್. ನಿಮ್ಗೆ ಏನು ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ನಮಗೆ ಖುಷಿ ಅನಿಸ್ತಾ ಇದೆ.
ಇದಕ್ಕೆ ಏನನ್ನ ಕೊಟ್ಟಿದ್ದೀರಿ?
ಸರ್, ನಾವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ doctor kit doctor soil kit ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಆಮೇಲೆ ಲಿಕ್ವಿಡ್ ಕೊಟ್ಟಿದ್ದೀವಿ, ಮತ್ತು Doctor soil.
ಸಿಲ್ ರೀಜನ್ರೇಷನ್ ಕಿಟ್ ಕೊಟ್ಟಿದ್ದೀರಿ, ಅದೇ doctor soil. Okay okay so doctor ಸಾಯಿಲ್ನ ಹಾಕಿ ಬೆಳೆಸ್ತಾ ಇರ್ತಕ್ಕಂಥ ತೋಟದಲ್ಲಿ ಬಹಳ ಮುಖ್ಯವಾಗಿ ನಿಮ್ಮೆಲ್ರಿಗೂ ಆಶ್ಚರ್ಯಕರವಾಗಿರ್ತಕ್ಕಂಥ ವಿಚಾರ ನಾನು ಹೇಳಲಿಕ್ಕೆ ಹೊರಟಿದ್ದೀನಿ. ಇಲ್ಲಿ ಮೂಲ ಇಷ್ಟು ಚೆನ್ನಾಗಿರ್ಲಿಕ್ಕೆ, ರೈತರು ಈ ತರ ಬೆಳಿಲಿಕ್ಕೆ ಕಾರಣ ಇಲ್ಲಿ ನೀವು ಗಮನಿಸಬಹುದು, ಮಣ್ಣಿನ ರಸಸಾರ ಏಳಿದೆ. ಇಲ್ಲ ನೋಡಿ, ಏಳಿದೆ, ಮಣ್ಣಿನ ರಸಸಾರ ಏಳಿದೆ ಮತ್ತು ಅರವತ್ತ ಒಂದು ಪರ್ಸೆಂಟು ಸಾಯಿಲ್ ಮಾಯಿಶ್ಚರ್ ಇದೆ. ಇದನ್ನ ನೀವು ಗಮನಿಸಬಹುದು. ಸೊ ಏನಂತಂದ್ರೆ ಇದೇನು ವಿಜ್ಞಾನ, ಮಣ್ಣಿನ ರಸಸಾರ ಇದು ಹೆಂಗ್ ಕೆಲಸ ಮಾಡುತ್ತೆ ಮತ್ತು ಮಣ್ಣಿನ ತೇವಾಂಶ. ಮಳೆ ಬಿತ್ತ?
ಹಾಂ, ಮಳೆ ಬಿದ್ದಿದೆ.
ಮಳೆ ಬಿದ್ದಿದೆ. ಮಳೆ ಬಿದ್ದಿದ್ರು ಅರವತ್ತೊಂದು ಪರ್ಸೆಂಟ್ ಇಲ್ಲಿ ಮಣ್ಣಿನ ತೇವಾಂಶನ ಇಲ್ಲಿ ತೋರಿಸ್ತಾ ಇದೆ. ಸೊ ಈ ವಿಜ್ಞಾನದ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೋಡಿ ರೈತ ಬಾಂಧವರೇ, ಇವತ್ತು ಎಲ್ಲಾ ಬೆಳೆಗಳಿಗೂ ಅತ್ಯುತ್ತಮವಾಗಿ ಬೆಳಿಲಿಕ್ಕೆ ಮೂಲ ಅಂತಂದ್ರೆ ಮಣ್ಣು. ಸೊ ಮಣ್ಣು ಚೆನ್ನಾಗಿದ್ರೆ ಬೆಳೆ ಚೆನ್ನಾಗಿರತ್ತೆ ಅಂತ ನಿಮ್ಮೆಲ್ಲರ ಅನಿಸಿಕೆ, ಕರೆಕ್ಟ್ ಅಲ್ವಾ?
ಹೌದೌದು ಹೌದು ಹೌದೌದು
ಆದ್ರೆ ಎಲ್ಲರೂ ಮಣ್ಣು ಚೆನ್ನಾಗೇ ಇಟ್ಕೊಳ್ತಾ ಇದ್ದಾರೆ, ಸಾಕಷ್ಟು ಕೊಡಬೇಕಾಗಿರೋದೆಲ್ಲ ಕೊಟ್ಟು ಮಾಡ್ತಾ ಇದ್ರು ಬೆಳೆಗಳು ಕೈಗೆ ಹೆಚ್ಚಾಗಿ ಸಿಗ್ತಾ ಇಲ್ಲ. ಸೊ ಈ ಹೂವಿನ ಬೆಳೆ, ಈ ಕ್ರಸಾಂತಿಮಮ್ ಏನಿದೆ ಇದರಲ್ಲಿ ಅತಿ ಹೆಚ್ಚು ಸಮಸ್ಯೆ ಇರ್ತಕ್ಕಂಥದ್ದು ವಿಲ್ಟ್ ಪ್ರಾಬ್ಲಮ್.
ಹೌದು.
ಈ ಸಾರಿ ಸಾಕಷ್ಟು ಏರಿಯಾದಲ್ಲಿ ನಾವು ನೋಡಿದಾಗ ವಿಲ್ಟು ಅತಿ ಯಥೇಚ್ಛವಾಗಿ ಬಂದಿದೆ. ಸೊ ಅದಕ್ಕೆ ಇವತ್ತು ರೇಟು ಇದೆ ಹೂವಕ್ಕೆ. ಏನ್ ರೇಟ್ ಇದೆ ಈ ಹೂವಕ್ಕೆ?
ಇವತ್ತು ಇನ್ನೂರೈವತ್ತಿಂದ ಮುನ್ನೂರು ರೂಪಾಯಿವರೆಗೂ ಇದೆ.
ಕೆಜಿ.
ಹಾಂ,
ಸೊ ಅಷ್ಟಿದೆ. ಸೊ ನಿಮ್ಮ ಹೂವು ಮಾರ್ಕೆಟ್ಗೆ ಹೋದಾಗ ಬೇರೆಯವ್ರ ಹೂಗೂ ನಿಮ್ಮ ಹೂಗೂ ಏನಾದರೂ ರೇಟಲ್ಲಿ
ಇಲ್ಲ, ಶೈನಿಂಗಲ್ಲೇ ಆಗಲಿ ಸೈಜಿಂಗ್ ಸೈಜಲ್ಲಿ ಆಗಲಿ ತುಂಬ ಚೆನ್ನಾಗಿದೆ.
ಹಾ
ಬಟ್ ಹೋಗ್ತಿದ್ದಂಗೆನೇ ಪರ್ಚೇಸ್ ಮಾಡಿಬಿಡ್ತಾರೆ.
ರೇಟಲ್ಲಿ ಏನಾದರೂ ಬೇರೆಯವ್ರಿಗಿಂತೂ
ರೇಟಲ್ಲಿ ನಮ್ಮದು ಆಲ್ಮೋಸ್ಟ್ ಇದುವರೆಗೂ ಇನ್ನೂರ ಎಪ್ಪತ್ತು, ಇನ್ನೂರ ಅರವತ್ತು, ಇನ್ನೂರ ಐವತ್ತೇ ಹೋಗ್ತಾಯಿದೆ ಡ್ರೈವ್.
ಹಾ ಹಾ ಬೇರೆಯವ್ರದ್ದು
ಬೇರೆಯವ್ರದ್ದು ಕ್ವಾಲಿಟಿ ಇದ್ದರೆ ಅದು ಆ ರೇಟ್ಗೆ ಹೋಗುತ್ತೆ, ಇಲ್ಲ ಅಂತಂದರೆ ಇನ್ನೂರು, ನೂರ ತೊಂಬತ್ತು ಈ ಥರ ಹೋಗುತ್ತೆ.
ಹಾ ಹೋಗ್ತಾ ಇದೆ. ಓಕೆ, ಅಂದ್ರೆ ರೇಟಲ್ಲೂ ನಿಮಗೊಂದು ಒಳ್ಳೆ ರೇಟ್ ಸಿಗ್ತಾ ಇದೆ ನಿರಂತರವಾಗಿ, ಕರೆಕ್ಟ್ ಅಲ್ವಾ?
ಹೌದು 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 ಹೌದು
ಇದಕ್ಕೆ ಕಾರಣ ಇಷ್ಟೇ ನೋಡಿ, ನಾನು ಹೇಳಿದ್ನಲ್ಲ ಮಣ್ಣಿನ ರಸಸಾರ. ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಅಂತಂದ್ರೆ ಬೆಳೆಗೆ ಆ ನ್ಯೂಟ್ರಲ್ ಸಾಯಿಲ್ ಅಂದ್ರೆ ಆರು ಪಾಯಿಂಟ್ ಐದು ಅಥವಾ ಆರಕ್ಕಿಂತ ಕಡಿಮೆ ಇದ್ರೆ ಆಮ್ಲೀಯ ಮಣ್ಣು ಅಂತ ಕರೀತಾರೆ, ಹುಳಿ ಮಣ್ಣು.
ಹಾಂ ಹಾಂ
ಏಳು ಪಾಯಿಂಟ್ ಐದಕ್ಕಿಂತ ಹೆಚ್ಚು ಮಣ್ಣಿನ ರಸಸಾರ ಇದ್ರೆ ಇದು ಕ್ಷಾರೀಯ ಮಣ್ಣು ಅಂತ ಕರೀತಾರೆ. ಈ ಆಮ್ಲೀಯ ಮಣ್ಣಾದ್ರೆ ಅದ್ರಲ್ಲಿ ಏನಾಗತ್ತೆ, ಪೋಷಕಾಂಶಗಳು ನೀವು ಎಷ್ಟೇ ಕೊಟ್ಟರು ಬೇರ್ಗೆ ತಗೊಳಕ್ಕಾಗಲ್ಲ. ಯಾಕಂತಂದ್ರೆ ಆ ಪೋಷಕಾಂಶಗಳು ಲಾಕ್ ಆಗತ್ತೆ, ಅಲ್ಲಿ ತಿನ್ಲಿಕ್ ಬಿಡಲ್ಲ.
ಹಾಂ ಹಾಂ
ಅರ್ಥ ಆಯ್ತು? ಈಗ ಕೈ ಕಟ್ಬಿಟ್ಟು ಮುಂದೆ ಒಳ್ಳೆ ಊಟ ಇಟ್ರೆ ತಿನ್ನಕ್ಕಾಗತ್ತಾ?
ಹೌದು
ಹಾಗಲ್ಲ. ಅದೇ ರೀತಿ ಮಣ್ಣಲ್ಲಿ ಆಮ್ಲೀಯ ಮಣ್ಣಿದ್ದಾಗ ಅದನ್ನ ತಗೊಳಕ್ ಆಗದೆ ಆ ಬೆಳೆ ನೀವು ನೀವೇನೋ ಹೆಚ್ಚಿಗೆ ಕೊಡ್ತಾ ಇರ್ತೀರಿ, ಬಟ್ ಅದು ಉಪವಾಸದಲ್ಲಿ ಬೆಳೀತಾ ಇರ್ತದೆ. ಅದಕ್ಕೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗತ್ತೆ. ಆ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಇಲ್ಲದೆ ಇರೋ ದೊಡ್ಡ ದೊಡ್ಡ ಸಮಸ್ಯೆಗಳೆಲ್ಲ ಬರ್ತದೆ. ನಿಮ್ಗೆ ಉತ್ತಮವಾದ ಇಳುವರಿ ಬರೋಕ್ಕಾಗಲ್ಲ. ಸೊ ಮಾರ್ಕೆಟಲ್ಲಿ ಉತ್ತಮವಾದ ಬೆಲೆ ತಗೊಳ್ಲಿಕ್ಕೂ ಆಗಲ್ಲ.
ಹೌದು.
ಇಲ್ಲಿ ಈ ಕೇಸ್ ಏನಂತಂದ್ರೆ ಮಣ್ಣಿನ ಪಿ ಎಚ್ ಏಳು ಇರೋದ್ರಿಂದ ಇದನ್ನ ನ್ಯೂಟ್ರಲ್ ಸಾಯಿಲ್ ಅಂತಾರೆ.
ಹ್ಞೂ ಹ್ಞೂ
ಸೊ ಮಣ್ಣಿನ ರಸಸಾರ ಸಮಸ್ಥಿತಿಯಲ್ಲಿದೆ, ಎಷ್ಟಿರಬೇಕೋ ಅಷ್ಟೇ ಇದೆ, ಅದಕ್ಕಿಂತ ಜಾಸ್ತಿನೂ ಇಲ್ಲ, ಅದಕ್ಕಿಂತ ಕಡಿಮೆನೂ ಇಲ್ಲ.
ಇದೆ.
ಹಂಗಿರೋದ್ರಿಂದ ಇಲ್ಲಿ ಆ ಮಣ್ಣಲ್ಲಿರ್ತಕ್ಕಂಥ ಮಣ್ಣಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಬೆಳೆಗಳು ಕ್ಲೀನಾಗಿ ತಗೊಳ್ತಾ ಇವೆ, ಎಷ್ಟು ಬೇಕೋ ಅಷ್ಟು ಸಂತೃಪ್ತಿಯಾಗಿ ತಗೊಳ್ತಾ ಇದೆ. ಆ ಬೇರುಗಳು ಯಾವಾಗ ಮಣ್ಣಿನ ರಸಸಾರ ಸಮತೋಲನದಲ್ಲಿ ಇರುತ್ತೋ ಆಗ ಏನಾಗತ್ತೆ ಅಂತಂದ್ರೆ ಬೇರಿನ ಅಭಿವೃದ್ಧಿ ಚೆನ್ನಾಗಿದೆ. ನಾವಿಲ್ಲಿ ಬೇರ್ನ ತೆಗಿಯೋಕ್ಕೂ ಆಗ್ತಾ ಇಲ್ಲ, ಗಿಡಗಳು ಆ ಮಟ್ಟಕ್ಕೆ ಬೆಳೆದಿದೆ. ಬೇರಿನ ಅಭಿವೃದ್ಧಿ ಯಥೇಚ್ಛವಾಗಿರೋದ್ರಿಂದ, ಆ ಬಿಳಿ ಬೇರುಗಳ ಅಭಿವೃದ್ಧಿ ಇರೋದ್ರಿಂದ ಇಲ್ಲಿ ಈ ಗಿಡದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಚೆನ್ನಾಗಾಗ್ತಾ ಇದೆ. ದ್ಯುತಿ ಸಂಶ್ಲೇಷಣೆ ಅಂತಂದ್ರೆ ಸೂರ್ಯನ ಕಿರಣಗಳನ್ನ ಬಳಸ್ಕೊಂಡು ಇಲ್ಲಿ ಮತ್ತು ಈ ವಾತಾವರಣದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ನ ತಗೊಂಡು ನೀರನ್ನ ಈ ಮೂರೂ ಸೇರಿ ಇದರ ದೇಹದಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೀತದೆ, ಸಿಂಥಸೈಸ್ ಆಗತ್ತೆ. ಸೊ ಆ ಸಿಂಥಸೈಸ್ ಆಗಿ ಗ್ಲೂಕೋಸ್ ಅಂದ್ರೆ ಆ ಗ್ಲೂಕೋಸ್ನ ರಿಲೀಸ್ ಮಾಡುತ್ತೆ ಮತ್ತು ಕಾರ್ಬನ್ನ ಅಲ್ಲಿ ರೆಡಿ ಮಾಡ್ತದೆ ದೇಹದಲ್ಲಿ. ಈ ಇದು ಹೊರಗಡೆ ಆಮ್ಲಜನಕವನ್ನು ಬಿಡುತ್ತದೆ. ಆಮ್ಲಜನಕ ಅದ್ಯಾರಿಗ್ ಬೇಕು? ನಮಗ್ ಉಸಿರಾಡ್ಲಿಕ್ಕೆ ಆಮ್ಲಜನಕ ಬೇಕು. ಸೊ ಇದರ ದೇಹಕ್ಕೆ ಗ್ಲೂಕೋಸ್ ಬೇಕು. ಮತ್ತು ಇದು ದಷ್ಟಪುಷ್ಟವಾಗಿ ನೋಡಿ, ಗಿಡ ಹಿಂಗಂದ್ರೆ ಎಷ್ಟು ಸ್ಟ್ರಾಂಗ್ ಇದೆ. ಇಷ್ಟು ಸ್ಟ್ರಾಂಗ್ ಇರ್ಲಿಕ್ಕೆ ಕಾರಣ ಏನಂತಂದ್ರೆ ಕಾರ್ಬನ್ನು ಇದರ ಬಾಡಿಯಲ್ಲಿ ಬಳಸ್ಕೊಳ್ತಾ ಇದೆ ಮತ್ತು ಬೇರುಗಳಿಗೂ ಹೋಗ್ತಾ ಇದೆ ಮತ್ತು ಮಣ್ಣಿಗೂ ಹೋಗ್ತಾ ಇದೆ. ಇದನ್ನ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂತ ಹೇಳ್ತಾರೆ ವಿಜ್ಞಾನಿಗಳು. ಅರ್ಥ ಆಯ್ತಾ? ಸೊ ಏನು ವಿಜ್ಞಾನಿಗಳು ಹೇಳ್ತಾರೆ, ಮಣ್ಣಿನ ರಸಸಾರ ಚೆನ್ನಾಗಿದ್ರೆ ಮಣ್ಣಿನ ಜೀವ ವೈವಿಧ್ಯತೆ ಚೆನ್ನಾಗಿರ್ತದೆ. ಮಣ್ಣಿನ ಜೀವ ವೈವಿಧ್ಯತೆ ಅಂದ್ರೆ ಎಲ್ಲಾ ಸೂಕ್ಷ್ಮಾಣು ಜೀವಿಗಳು ಇಲ್ಲಿ ಕೆಲಸ ಮಾಡಿದ್ರೆ, ಎರೆಹುಳುಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರೆ ಆಟೋಮೆಟಿಕ್ ಆಗಿ ಗಿಡನೂ ಚೆನ್ನಾಗಿರುತ್ತೆ ಅಂತಕ್ಕಂಥ ಮಾತು. ಇದು ನಾನು ಹೇಳ್ತಾ ಇರ್ತಕ್ಕಂಥ ಮಾತಲ್ಲ, ಇದು ವಿಜ್ಞಾನಿಗಳು ಅವರು ರಿಸರ್ಚ್ ಅಲ್ಲಿ ಪ್ರೂವ್ ಮಾಡಿರ್ತಕ್ಕಂಥ ವಿಚಾರ. ನಿಮ್ಮ ತೋಟ ಅದು ಕರೆಕ್ಟ್ ಆಗಿರೋದ್ರಿಂದ ಇವತ್ತು ಒಂದು ಒಳ್ಳೆ ಫಲವನ್ನ ನೀವು ಪಡಿತಾ ಇದ್ರಿ. ಇವತ್ತು ರೇಟ್ ಇದೆ, ಇಲ್ಲ ಅಂತಿಲ್ಲ.
ಹೌದೌದು.
ರೇಟ್ ಇದ್ರೂ ಎಷ್ಟೋ ತೋಟಗಳಲ್ಲಿ ಹೂವ ಕರೆಕ್ಟ್ ಅಲ್ವಾ?
ಹೂವು ಇಲ್ಲ. ಹೌದು ಹೌದೌದು
ಈ ಇಷ್ಟೇ ನಾವು ತಿಳ್ಕೊಬೇಕಾಗಿರೋದು. ಇವತ್ತು ಹೂವ ಇದ್ದಿದ್ರೆ ನಿಮ್ಗೆ ರೇಟ್ ಸಿಗ್ತಾ ಇಲ್ಲ.
ಹೌದು.
ಅಂದ್ರೆ ಬೇರೆ ತೋಟಗಳೆಲ್ಲ ಕೂಡ ಮಣ್ಣಿನ ರಸಸಾರ ವ್ಯತ್ಯಾಸ ಇರೋದ್ರಿಂದ ಅವ್ರಿಗೆ ಗೊತ್ತಿಲ್ಲ, ಅದನ್ನ ಸರಿ ಮಾಡ್ಕೊಳ್ಳೋದು ಗೊತ್ತಿಲ್ಲ. ಸೊ ಅವ್ರೇನ್ ಮಾಡ್ತಾ ಇದ್ದಾರೆ, ಇವತ್ತು ಫಸಲನ್ನು ಹಾಳು ಮಾಡ್ಕೊಂಡು ಇವತ್ತು ಇಳುವರಿ ಕಡಿಮೆ ಮಾಡ್ಕೊಂಡು ರೇಟ್ ಚೆನ್ನಾಗಿದ್ರು ಫಲ ಪಡಿಲಿಕ್ಕೆ ಆಗ್ತಾ ಇಲ್ಲ.
ಆಗ್ತಾಯಿಲ್ಲ.
ಸೊ ಇದಕ್ಕೆ ಕಾರಣ ಇಷ್ಟೇ, ಪ್ರತಿಯೊಬ್ಬ ರೈತರು ಈ ವಿಜ್ಞಾನವನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ನಿಮ್ಮ ತೋಟದಲ್ಲಿ ಮಣ್ಣಿನ ರಸಸಾರವನ್ನ ಸರಿ ಮಾಡ್ಕೊಂಡು, ಅಂದ್ರೆ ಮಣ್ಣಿನ ಪಿ ಎಚ್ ಅನ್ನ ಸರಿ ಮಾಡ್ಕೋಬೇಕಾಗತ್ತೆ. ಹೆಂಗೆ ಸರಿ ಮಾಡ್ಕೊಳ್ಳೋದು ಅಂತಕ್ಕಂಥ ಒಂದು ವಿಚಾರ ಬರ್ತದೆ. ಸೊ ವಿಜ್ಞಾನಿಗಳು ಬೇರೆ ಬೇರೆ ರೀತಿಯಲ್ಲೆಲ್ಲ ಇವತ್ತು ಸಾಕಷ್ಟು ರಿಸರ್ಚ್ ಮಾಡಿ ಹೇಳಿದ್ದಾರೆ. ಆದರೆ ಇಲ್ಲಿ ಒಂದು ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥ ವಿಚಾರ ಮಣ್ಣಿನ ರಸಸಾರವೇ ಆಗಿದೆ. ಆದರೆ ಇವತ್ತು ನಮ್ಮ ಸಂಸ್ಥೆ MICROBI AGROTECH PVT LTD ಸಂಸ್ಥೆ ನಿರಂತರವಾಗಿ ಹದಿಮೂರು ವರ್ಷದಿಂದ dr soil ಜೈವಿಕ ಒಳಸುರಿಗಳನ್ನ ಇವತ್ತು ರೈತರಿಗೆ ಕೊಡ್ತಾ ಮಣ್ಣಿನ ರಸಸಾರವನ್ನು ಒಂದು ತಿಂಗಳು ಒಳಗಡೆ ಅದನ್ನ ಸಮತೋಲನಕ್ಕೆ ತರ್ತಕ್ಕಂಥ ಒಂದು ಟೆಕ್ನಾಲಜಿನ ಇವತ್ತು ಇಡೀ ದೇಶ ವಿದೇಶಗಳಲ್ಲಿ ಇವತ್ತು ನಾವು ಕೊಡ್ತಾ ಇದ್ರಿ. ಅದಕ್ಕೆ ಒಂದು ವಿಟ್ನೆಸ್ ಅಂತಂದ್ರೆ ನಾನು ಇವತ್ತು ಇಲ್ಲಿ ಏನ್ ತೋರಿಸಿದ್ನೋ ಇದೇ ವಿಟ್ನೆಸ್ಸು. ಇವರು dr soil ಬಳಸ್ತಾ ಇದ್ದಾರೆ. ಬಳಸ್ತಾ ಇರೋದಕ್ಕೆ ಮಣ್ಣಿನ ರಸಸಾರ ಕರೆಕ್ಟ್ ಇದೆ. ಮಣ್ಣಿನ ರಸಸಾರ ಕರೆಕ್ಟ್ ಇರೋದ್ರಿಂದ ಬೆಳೆನೂ ಚೆನ್ನಾಗಿ ಬಂದಿದೆ ತಾನೆ?
ಚೆನ್ನಾಗಿ ಬಂದಿದೆ. ಹೌದು.
ಚೆನ್ನಾಗಿ ಬಂದಿದೆ. ಸೊ ಇಂಥ ಒಂದು ಅದ್ಭುತವಾದ ಬೆಳೆಯನ್ನ ಎಲ್ಲರೂ ಪಡಿಲಿಕ್ಕೆ ಇಚ್ಛಿಸಿದರೆ ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಕೀಲಿಕೈ ಇದ್ದಂಗೆ. ಕೀ ಯಾವುದೇ ಬೆಳೆಗಳಲ್ಲಿ ನೋಡಿ, ಮನೆಗೆ ಬೀಗ ಹಾಕಿದ್ರೆ ಕೀ ಓಪನ್ ಮಾಡದೆ ಹೋಗಕ್ಕಾಗತ್ತಾ?
ಆಗಲ್ಲ.
ಅದೇ ರೀತಿ ಮಣ್ಣಲ್ಲಿ ಮಣ್ಣಿನ ರಸಸಾರ ಸಮತೋಲನದಲ್ಲಿ ಇಲ್ಲದೆ ಇದ್ರೆ ಪೋಷಕಾಂಶಗಳನ್ನ ಲಾಕ್ ಮಾಡಿ ಇಟ್ಟಂಗೆ. ಯಾವಾಗ ಲಾಕ್ ಮಾಡಿ ಇಡ್ತಿರೋ ಅದನ್ನ ತಗೊಳ್ಳಿಕ್ಕಾಗಲ್ಲ. ತಗೊಳ್ಲಿಕ್ಕಾದಾಗ ಒಳ್ಳೆ ಬೆಳೆ ಬರ್ಲಿಕ್ಕಾಗಲ್ಲ. ಹಂಗಾಗಿ ನೀವೆಲ್ಲರೂ ಸಹ dr soil ಜೈವಿಕ ಒಳಸುರಿಗಳನ್ನ ಈ ಒಂದು ಇದರಲ್ಲಿ ಇರ್ತಕ್ಕಂಥ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಹತ್ರದಲ್ಲಿರ್ತಕ್ಕಂಥವ್ರು ನಿಮ್ಮ ತೋಟಕ್ಕೆ ಬಂದು ಆ ಮಣ್ಣಿನ ಪರೀಕ್ಷೆ ಮಾಡೋದ್ರ ಮುಖಾಂತರ, ನಿಮ್ಮಲ್ಲೂ ಮಾಡಿದಾರಲ್ಲ ಇವ್ರು ಬಂದು, ಹಾ ಮಾಡೋದ್ರ ಮುಖಾಂತರ ಹಿಂದೆ ಏನಿತ್ತು, ಆಮೇಲೆ ಏನಾಯಿತು, ಈ ಒಂದು ವಾಸ್ತವವನ್ನ ನಿಮ್ಮ ಕಣ್ಣೆದುರಿಗೆ ಅದನ್ನ ಪ್ರೂವ್ ಮಾಡಿ ಅವರು ತೋರಿಸ್ತಾರೆ.
ಹೌದು. ಮಾಡಿದ್ದಾರೆ. ಹ್ಞೂ.
ಸೊ ಅದನ್ನ ಮಾಡ್ಕೊಂಡಾಗ ನೀವು ಈಗ ನೋಡಿ, ಸಪೋಸ್ ನಿಮ್ ತೋಟದಲ್ಲಿ ಇದು ರೆಡಿ ಮಾಡ್ಕೊಳ್ದೇ ಇದ್ರೆ ಬೆಳೆ ಇವತ್ತು ಏನಾಗ್ತಾ ಇತ್ತು?
ಹೋಗ್ತಾ ಇತ್ತು, ವಿಲ್ಟ್ ಒಂದು ಎಲ್ಲ ಗಿಡ ಸಾಯ್ತಾ ಇತ್ತು.
ಕರೆಕ್ಟ್ ಅಲ್ವಾ? ಸೊ ಹಂಗಾಗಿ ಹಂಗಾಗಿ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡೋದಿಷ್ಟೇ, ಬೆಳೆ ಯಾವುದಾದ್ರೂ ಬೆಳೀರಿ, ನಮ್ಮನ್ನ ಸಂಪರ್ಕಿಸಿ, ನಿಮ್ಮ ತೋಟವನ್ನ ಪರೀಕ್ಷಿಸಿ, ಅದಕ್ಕೆ ಈ ಒಂದು ಒಳಸುರಿಗಳನ್ನ, ಜೈವಿಕ ಒಳಸುರಿಗಳನ್ನ ಕೊಟ್ಟು ಮಣ್ಣಿನ ರಸಸಾರವನ್ನು ಸಮತೋಲನ ಮಾಡಿ ನಿಮಗೆ ಉತ್ಕೃಷ್ಟವಾದ ಬೆಳೆ ಬರಲಿಕ್ಕೆ ಬೇಕಾದಂತ ಮಾರ್ಗದರ್ಶನವನ್ನು ಇಡೀ ದೇಶದಲ್ಲಿ ನಾವು ಕೊಡ್ತಾ ಇದ್ದೀರಿ. ಯಾರೇ ಇವತ್ತು ವಿಡಿಯೋನ ನೋಡ್ತಾ ಇದ್ದೀರಿ, ಇದನ್ನ ಸದ್ಬಳಕೆ ಮಾಡ್ಕೊಳ್ಳಿ, ನಿಮ್ಮ ತೋಟಗಳನ್ನ ಚೆನ್ನಾಗಿ ಮಾಡ್ಕೊಳ್ಳಿ, ಉತ್ತಮವಾದ ಇಳುವರಿನ ತೆಗಿತಾ ಒಂದು ಒಳ್ಳೆ ಹಣವನ್ನ ಗಳಿಸಿ ಅಂತ ನಾನು ನಿಮ್ಮೆಲ್ರಿಗೂ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಸತ್ಯನಾ?
ಹೌದೌದು.
ನಾನು ಹೇಳಿದ್ದೆಲ್ಲ ಸತ್ಯ ಅನ್ಸಿದೆ?
ಹೌದೌದೌದು.
ಸೊ ಇಚ್ಛಿಸ್ತೀನಿ ಇದನ್ನ ನೀವು ಮಾಡಿ ಅಂತ. ಆ ದೇವರು ಎಲ್ಲಾ ರೈತ ಬಾಂಧವರಿಗೂ ಒಂದು ಉತ್ತಮವಾದ ಜ್ಞಾನವನ್ನ ಕೊಟ್ಟು ನಿಮ್ಮನ್ನ ಉತ್ತಮವಾದ ಬೆಳೆಗಳು ತೆಗಿಲಿಕ್ಕೆ ಬೇಕಾದಂತ ಎಲ್ಲಾ ಶಕ್ತಿನೂ ದೇವರು ನಿಮ್ಗೆ ಕರುಣಿಸ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.